ಸೊ ಮುಂಚೆ ಆಹಾರದ ಕೊರತೆ ಇತ್ತು ಅಂತೆಲ್ಲ ಸುಳ್ಳುಗಳವೆಲ್ಲ. ಇವನ್ನೆಲ್ಲ ತೊಗೊಂಡು ಇದನ್ನು ಬಿಸ್ನೆಸ್ ಮಾಡಿ ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ. ಯಾಕಂದರೆ ಫರ್ಟಿಲೈಸರ್ ಸಬ್ಸಿಡಿ ದೊಡ್ಡ ಗ್ಯಾಂಬ್ಲಿಂಗ್ ಇವತ್ತು, ಕೋಟ್ಯಾಂತರ ರೂಪಾಯಿ ಗ್ಯಾಂಬ್ಲಿಂಗ್ ಫರ್ಟಿಲೈಸರ್ ಇಂಡಸ್ಟ್ರಿ ಅನ್ನೋದು. ಸೊ ರೈತ ಅನ್ನದಾತ ಆಗಬೇಕು ನಿಜ, ಆದರೆ ಹೆಂಗಾಗಿದೆ ಅಂದರೆ ಇವರು ಜೀತಗೆ ಮಾಡುವಂಥ, ಇವ್ರು ಕೇಳೋ ಅನ್ನ ಕೊಡುವಂಥ ಜೀತದಾಳ ಆಗೋಗ್ಬಿಟ್ಟಿದೆ. ಆರ್ಗ್ಯಾನಿಕ್ ಕೂಡ ಅದೇ ಆಗಿದೆ. ನ್ಯೂಟ್ರಿಷನ್ನು, ಆರ್ಗ್ಯಾನಿಕ್ ಊಟ ಅನ್ನೋದ್ರ ಹೆಸರು ಎಲ್ಲ ನಮ್ಮ ಮಿಲೆಟ್ಸ್ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು, ಇದು ತಿನ್ನಬೇಕು, ಯಾವುದೂ ಅವಶ್ಯಕತೆ ಇಲ್ಲ. ಹಂಗೆ ನೋಡೋಕೆ ಹೋದರೆ ನಾವಿಲ್ಲಿ ಮಾಡೋದು ಸಹಜ ಕೃಷಿ ಅಂತ ಹೇಳ್ಬೋದು. ನೈಸರ್ಗಿಕ ಕೃಷಿ, ಸಹಜ ಕೃಷಿ, ಯಾವ ಹೆಸರು ಬೇಕಾದ್ರೂ ಕೊಡ್ಬೋದು, ಪರ್ಮಕಲ್ಚರ್, ಹೀಗೆ ಬೇಕಾದಷ್ಟು ಹೆಸರುಗಳಿಂದ ಇದಾಗಿದೆ. ಎಲ್ಲನೂ ಸೇರಿಸಿ ಒಂದಷ್ಟು ಓದಿದ್ದು, ಸ್ವಂತ ಅನುಭವ ಅಂತ ತುಂಬ ಕಡಿಮೆ ಇರೋದು. ಯಾಕಂದರೆ ನನ್ನ ಪೂರ್ವಜರೆಲ್ಲ ಹಳ್ಳಿಯಿಂದ, ಹಳ್ಳಿಯಲ್ಲಿದ್ದರೆ ಗಮಾರರು ಅಂತಾರೆ ಅಂತ ಅಂದ್ಬಿಟ್ಟು ಸಿಟಿಗೆ ಬಂದು ನಾಗರಿಕರಾಗಿ, ನಗರಕ್ಕೆ ಬಂದು ನಾಗರಿಕರಾದವರಲ್ಲ. ಸೊ ಹಾಗಾಗಿ ಆ ನಾಲೆಜ್ ಕಳ್ಕೊಂಡೇ ಬಿಟ್ಟಿದ್ವಿ ನಾವು. ಸೊ ಎಲ್ಲೊಂದು ಕಡೆ ಆಸಕ್ತಿಯಿಂದ ಓದಿ ಕಲಿತು, ಇನ್ನೊಬ್ಬರ ಎಕ್ಸ್ಪೀರಿಯನ್ಸಿಂದ ಕಲಿತು ಕಲಿತು ಫೈನಲ್ ಆಗಿ ನೈಸರ್ಗಿಕ ಕೃಷಿನೇ ನಮಗೆ ಕರೆಕ್ಟ್ ಆದಂತು ಅಂಥದ್ದು ಅಂತ ಇಲ್ಲಿ ನೈಸರ್ಗಿಕ ಕೃಷಿ ಇವಾಗ ಮಾಡ್ತಾಯಿದ್ವಿ. ನೀವು ಒಂದಷ್ಟೆಲ್ಲ ನೋಡಿರ್ತೀರ ಹೇಗೆ ಬೆಳೆದಿವೆ ಗಿಡಗಳೆಲ್ಲ ಅಂತ. ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು, ಯಾವುದೇ ಕೀಟನಾಶಕಗಳನ್ನ ಯಾವುದನ್ನು ಬಳಸದೆ, ಯಾಕಂದರೆ ನಿಸರ್ಗ ನಮ್ಮನ್ನು ಹುಟ್ಟಿಸಿದಂಥ ಒಂದು ನಿಸರ್ಗಕ್ಕೆ ಗೊತ್ತು ಯಾವುದು ಎಷ್ಟಿರಬೇಕು, ಎಲ್ಲಿರಬೇಕು, ಯಾವಾಗ ಏನಾಗಬೇಕು ಅಂತ. ಯಾವುದೋ ಕೀಟ ಬಾಧೆ ಬರ್ತಾ ಇದೆ, ಏನೋ ಒಂದು ಬರ್ತಾ ಇದೆ ಅಂತಂದರೆ ಪೆಸ್ಟಿಸೈಡ್ ಹೊಡೆದ್ಬಿಟ್ರೆ ಸರಿ ಹೋಗ್ಬಿಡಲ್ಲ. ಅದಕ್ಕೇನೋ ಒಂದು ಅರ್ಥ ಇರುತ್ತೆ, ಏನೋ ಒಂದು ಕೊರತೆ ಆಗಿರುತ್ತೆ, ಅಥವಾ ಏನೋ ಒಂದನ್ನು ತುಂಬಿಸೋದಕ್ಕೆ ಯಾವುದೋ ಒಂದು ಉದ್ದೇಶದಿಂದನೇ ಅದು ಇರುತ್ತೆ. ನಾವಿಲ್ಲಿಗೆ ಒಂದು ಉದಾಹರಣೆ ಕೊಡಬೇಕು ಅಂದರೆ ಒಂದಷ್ಟು ಆ್ಯಪಲ್ ಗಿಡಗಳು ತೊಗೊಂಡು ಹಾಕತ್ತೀವಿ. ಬೆಂಗಳೂರಿನ ಕ್ಲೈಮೇಟ್ಗೆ ಎಲ್ಲನೂ ಬೆಳೀತವೆ, ಆದರೆ ಬೆಂಗಳೂರಿನ ಜಾಗ ಇಲ್ಲ, ಅಪಾರ್ಟ್ಮೆಂಟ್ಗಳು ಹಾಕೋತೀವಿ. ಬಟ್ ಇದ್ದರೆ ಜಾಗ ಇದ್ದರೆ ಏನು ಗಿಡ ಬೇಕಾದ್ರೂ ಹಿಮಾಲಯದಲ್ಲಿ ಬೆಳೆಯುವಂಥ ಬೆಳೆ ಕೂಡ ಇಲ್ಲಿ ಬೆಳಿಬೋದು. ಆ್ಯಪಲ್ ಒಂದಷ್ಟು ಇಲ್ಲಿಗೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟಪಡ್ತಾಯಿತ್ತು. ಕೆಲವು ಗಿಡಗಳು ಚೆನ್ನಾಗಿದ್ದವು, ಕೆಲವು ಚೆನ್ನಾಗಿರಲಿಲ್ಲ. ಒಂದು ಚೆನ್ನಾಗಿದ್ದ ಗಿಡನೇ ಇದ್ದಕ್ಕಿದ್ದಂಗೆ ಎಫಿಡ್ಸ್ ಅಂತ ಹೇಳ್ತೀವಿ, ಬೆಳ್ಳಗೆ ಬಿಳಿ ಬಿಳಿ ಚಿಕ್ಕ ಹುಳುಗಳು ತಿನ್ನೋಕ್ಕೆ ಶುರು ಮಾಡ್ಬಿಟ್ಟು. ಸೊ ಗಿಡ ಹೋಯ್ತು ಹೋಯ್ತು ಎಲ್ಲನೂ ತಿಂದಾಕ್ಬಿಟ್ಟು ಕಾಂಡದ ಮೇಲೆಲ್ಲ ಫುಲ್ ಮೆತ್ಕೊಂಡಿತ್ತು. ಸರಿ, ಏನು ಮಾಡ್ಬೋದು ಇದಕ್ಕೆ, ಏನು ಹೊಡೆಯೋಣ ಅಂತ ಯೋಚನೆ ಮಾಡ್ತಾ ಇದ್ದಂಗೆ ಯೂಶ್ವಲಾಗಿ ಒಂದಷ್ಟಿದೆ ಈ ಪಾಳೇಕರವರು, ಅವರು ಇವರೆಲ್ಲ ಒಂದಷ್ಟು ನಮ್ಮ ಮಾಳ್ವಾರ್ ಇವರೆಲ್ಲ ರಿಸರ್ಚ್ ಮಾಡಿ ಒಂದಷ್ಟು ಮಾಡಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಒಂದಷ್ಟು ನೈಸರ್ಗಿಕ ಏನೇನಿದೆ ಗಂಜಲ ಅದು ಇದು ಒಂದಷ್ಟು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇಂಥವನ್ನೆಲ್ಲ ಉಪಯೋಗಿಸಿ ಮಾಡಿರುವಂಥ ಸ್ಪ್ರೇಗಳೆಲ್ಲ ಯೂಶ್ವಲಾಗಿ ಯೂಸ್ ಮಾಡ್ತೀವಿ ನಾವು. ಅದರಲ್ಲಿ ಯಾವುದನ್ನು ಉಪಯೋಗಿಸೋಣ ಅಂತ ಯೋಚನೆ ಮಾಡ್ತಿರೋ ಅಷ್ಟರೊಳಗೆ ಇರುವೆಗಳು ಬಂದು, ಅಲ್ಲಿ ಇರುವೆಗಳು ಬಂದು ಇದನ್ನೆಲ್ಲ ಎಫಿಡ್ಸ್ ಎಲ್ಲ ತಿಂದಾಕ್ಬಿಟ್ರು. ಅದಾದಮೇಲೆ ಗಿಡ ಸಖತ್ತಾಗಿ ಬಂತು. ಸೊ ನಾವೇನಾದ್ರು ಆ ಎಫಿಡ್ಸ್ನೋ ಅಥವಾ ಯಾವುದನ್ನೋ ಒಂದು ಮಧ್ಯದಲ್ಲಿ ಸಾಯಿಸಿದ್ದರೆ, ನಾವು ಚಿಕ್ಕ ಮಕ್ಳಿಗೆ ಹೇಳ್ಕೊಡ್ತೀವಿ ಆಹಾರ ಸರಪಳಿ ಒಂದಕ್ಕೊಂದು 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 ಹೊಂದ್ಕೊಂಡಿರುತ್ತೆ ಅಂತ. ಒಂದನ್ನು ಕತ್ತರಿಸಿ ಒಂದನ್ನು ನಾವು ಅನವಶ್ಯಕವಾಗಿ ನೈಸರ್ಗಿಕವಾಗಿ ಯಾವ್ದನ್ನಾರು ಒಂದನ್ನು ಸಾಯಿಸ್ಬಿಟ್ರು ಯಾವುದೋ ಒಂದು ಊಟ ಕಿತ್ಕೊಂಡಂಗೆ ಅದ್ರ ಊಟ ಅದ್ರ ಊಟ ಅದ್ರ ಊಟ ಕೊನೆಗೆ ನಮ್ಮ ಊಟನೇ ಹೋಗುತ್ತೆ ಅಲ್ಲಿ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಮೇನ್ ಆಗುತ್ತೆ ಸಹಜ ಕೃಷಿಯಲ್ಲಿ, ನೈಸರ್ಗಿಕ ಕೃಷಿಯಲ್ಲಿ ಇದೇ ಮುಖ್ಯ. ಎಲ್ಲ ಕೀಟಗಳಿಗೂ ಎಲ್ಲ ಕಳೆಗಳಿಗೂ ಏನೋ ಒಂದು ಅರ್ಥ ಇದೆ, ಎಲ್ಲ ಜೀವಕ್ಕೂ ಏನೋ ಒಂದು ಅರ್ಥ ಇದೆ. ಜೊತೆಗೆ ಭಾರತ ಒಂದು ತುಂಬಾ ಜೀವ ವೈವಿಧ್ಯ ಇರುವಂಥ ದೇಶ. ಅದನ್ನು ಉಳಿಸ್ಕೊಳ್ಳೋ ದೊಡ್ಡ ಕರ್ತವ್ಯ ನಮ್ಮ ಮೇಲೆ, ನಮ್ಮ ರೈತರ ಮೇಲೆ ಇದೆ. ಇವತ್ತು ನಾವೇನು ಮಾಡ್ತೀವಿ, ಈ ಗ್ರೀನ್ ರಿವಲ್ಯೂಷನ್ ಅಂತ ತಗೊಂಬಂದ್ವಿ, ಆಹಾರ ಭದ್ರತೆ ಇಲ್ಲ ಅದು ಇದು ಅಂತೆಲ್ಲ. ಆಹಾರ ಭದ್ರತೆ ನೀವು ಎಕ್ಸ್ಪರ್ಟ್ಗಳನ್ನ ಕೇಳಿದ್ರೆ ಹೇಳ್ತಾರೆ, ನಮಗೆ ಎಷ್ಟು ಅವಶ್ಯಕತೆ ಇತ್ತು, ನಮ್ಮ ದೇಶದಲ್ಲಿರೋ ಜನತೆಗೆ ಎಷ್ಟು ಅವಶ್ಯಕತೆ ಇದೋ ಅದಕ್ಕಿಂತ ತುಂಬ ಹೆಚ್ಚಿಗೆ ಪ್ರೊಡ್ಯೂಸ್ ಮಾಡ್ತಾ ಇದೀವಿ ನಾವು.
ಮಾಡಿ ಅದನ್ನು ವೇಸ್ಟ್ ಮಾಡ್ತಾಯಿದ್ವಿ. ನಮ್ಮ ಜಾಗತೀಕರಣ, ನಗರೀಕರಣದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಬೆಂಗಳೂರಿನಲ್ಲಿ ಎಷ್ಟೋ ಪರ್ಸೆಂಟ್ ಊಟ ತೊಗೊಂಬರೋದು ಹೋಟೆಲ್ಗಳಲ್ಲಿ, ಮನೆಗಳಲ್ಲಿ ವೇಸ್ಟಾಗಿ ಹೊರಗಡೆ ಹೋಗ್ತಾವೆ. ನಮ್ಮ ಅವಶ್ಯಕತೆಗಳನ್ನ ತಿಳ್ಕೊಂಡು, ನಮ್ಮ ಅವಶ್ಯಕತೆಗಳನ್ನ ಮಿತಿ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ತಿಂದರೆ ಬಡತನನೇ ಇರೋದಿಲ್ಲ. ಯಾಕೆಂದರೆ ಬಡತನ ಎಲ್ಲಿಂದ ಶುರುವಾಗುತ್ತೆ ಅಂದರೆ, ದುಡ್ಡು ಕೊಟ್ಟು ಆಹಾರ ತೊಗೊಳಕ್ಕಾಗದೇ ಇರೋವಂಥವನು ಬಡತನ, ಅವನು ಊಟ ಮಾಡೋಕ್ಕಾಗಲ್ಲ, ಊಟ ಇಲ್ಲದೆ ಸಾಯ್ತಾನೆ ಅಂತ ಇಟ್ಕೊಂಡ್ರೆ, ನಾವು ದುಡ್ಡು ಯಾರೋ ಒಬ್ಬರು ದುಡ್ಡಿರೋರು ಬೇಡದೇ ಇರೋಷ್ಟನ್ನು ತೊಗೊಂಡು ವೇಸ್ಟ್ ಮಾಡೋದ್ರಿಂದ ಏನಾಗುತ್ತೆ, ಒಂದು ಆಹಾರ ಕೊರತೆ ಬರುತ್ತೆ, ಇನ್ನೊಂದು ಆಹಾರದ ಬೆಲೆನೂ ಜಾಸ್ತಿ ಆಗುತ್ತೆ. ಇವರು ಉತ್ಪಾದನೆ ಜಾಸ್ತಿ ಮಾಡಿ ಮಾಡಿ ಅಂತ ಕೂಕೊಂತಾರಲ್ಲ, ಅದರ ಬೆಲೆನೂ ಜಾಸ್ತಿ ಆಗುತ್ತೆ. ಫೈನಲಾಗಿ ಒಬ್ಬನ ಆಹಾರ ಕಸ್ಕೊಳ್ಳೋದು, ಇನ್ನೊಬ್ಬನ ಆಹಾರಕ್ಕೆ ಬೆಲೆನೂ ಜಾಸ್ತಿ ಮಾಡಿಸೋದು, ಎರಡಕ್ಕೂ ಇವರ ಕಾರಣ, ನಾವುಗಳೇ ಕಾರಣ ಆಗಿರ್ತೀವಿ. ಸೊ ನಾವುಗಳು ನಮ್ಮ ಅವಶ್ಯಕತೆಗಳನ್ನು ಅರಿತ್ಕೋಬೇಕಾಗಿದೆ. ಕರೆಕ್ಟಾಗಿ ನಮ್ಮ ಅವಶ್ಯಕತೆ ಏನು, ಏನು ಬೇಕು. ಇವತ್ತು ನ್ಯೂಟ್ರಿಷನ್ನ ಹೆಸರಲ್ಲಿ ಆರ್ಗ್ಯಾನಿಕ್ ಕೂಡ ಅದೇ ಆಗಿದೆ. ನ್ಯೂಟ್ರಿಷನ್ನು, ಆರ್ಗ್ಯಾನಿಕ್ ಊಟ ಅನ್ನೋದರ ಹೆಸರಲ್ಲಿ ಎಲ್ಲನೂ ಮಿಲೆಟ್ಸ್ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು, ಇದು ತಿನ್ನಬೇಕು, ಯಾವುದೂ ಅವಶ್ಯಕತೆ ಇಲ್ಲ. ಹಂಗೆ ನೋಡೋಕೆ ಹೋದರೆ ಸ್ಥಳೀಯವಾಗಿ ಏನು ಬೆಳೆಯುತ್ತೋ ಅದು ನಮಗೆ ಸ್ಥಳೀಯರು ಅಂತ ಇಲ್ವೇ ಇಲ್ಲ. ನಾವು ಯಾವ್ಯಾವುದೋ ಊರು ಬಿಟ್ಟಿಲ್ಲ, ಒಂದು 200 ಕಿಲೋಮೀಟ್ರ್ ರೇಡಿಯಸ್ ಅಂತ ಇಟ್ಕೋಬೋದು, ಒಂದು ಪ್ರಾಂತ್ಯ ಅಂತ ಇಟ್ಕೊಂಡ್ರೆ ಆ ಪ್ರಾಂತ್ಯದಲ್ಲಿ ಏನು ಬೆಳೆಯುತ್ತೋ ಅದು ಆ ಪ್ರಾಂತ್ಯದಲ್ಲಿ ಆ ಮಣ್ಣಲ್ಲಿ ಹುಟ್ಟಿ ಬೆಳೆದವನಿಗೆ, ಅವನ ಪೂರ್ವಜರಿಂದ ಅಲ್ಲೇ ಇದ್ದವರಿಗೆ ಅವನಿಗೆ ಅದು ಸರಿಯಾದ ಊಟ ಅಷ್ಟೇ. ಅದನ್ನು ಬಿಟ್ಟು ಏನೇ ತಿಂದರೂ ಅನವಶ್ಯಕ ಅದು. ನಾವತ್ತು ಕೂತ್ಕೊಂಡು ಆ್ಯಪಲ್ ಬೆಳೀತಾ ಇದ್ದೀವಿ, ಆ್ಯಪಲ್ ತಿಂತೀವಿ, ಆ್ಯಪಲಿಂದ ನ್ಯೂಟ್ರಿಷನ್ ಸಿಗುತ್ತೆ ಅಂತಂದರೆ ದಡ್ತನ ಅದು. ಆ್ಯಕ್ಚುಲಾಗಿ ನಾವು ಈ ಜಾಗಕ್ಕೆ ಹೊಂದ್ಕೊಳ್ಳುತ್ತಾ ಅಂತ ನೋಡ್ತಾ ಇದೀವಿ ಅದನ್ನು ಅಷ್ಟೇ ಹೊರತು ಆ ವೆರೈಟಿ ಒಂದು ಮೇಂಟೈನ್ ಮಾಡಿದ್ವಿ. ಇನ್ನೊಂದು ಹೇಳಿದ್ರೆ ಕೀಟಬಾಧೆ ಯಾವ್ದಾದ್ರು ಬಂತು ಅಂದರೆ ಮಧ್ಯೆ ಮಧ್ಯೆ ಬೇರೆ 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 ಗಿಡಗಳಿದ್ದಾಗ ಏನಾಗುತ್ತೆ, ಎಲ್ಲ ಗಿಡಗಳು ಹೋಗೋದಿಲ್ಲ, ಕೆಲವು ಗಿಡಗಳು ಹೋಗ್ತವೆ, ಕೆಲವು ಗಿಡಗಳು ಬದುಕುತ್ತವೆ. ಸೊ ನಾವೇ ನೈಸರ್ಗಿಕ ಕೃಷಿಯಲ್ಲಿ ಅದೊಂದು ಮೆಥಡ್ ಅಷ್ಟೇ. ಸೊ <clears throat> ಇಲ್ಲಿಗೂ ಹೊಂದ್ಕೊಂಡು ಇನ್ನೊಂದು 100 ವರ್ಷ ಆಗುತ್ತೆ ಅದು. ಇಲ್ಲಿಗೆ ಹೊಂದ್ಕೊಂಡು ಇಲ್ಲಿ ಚೆನ್ನಾಗಿ ಹಣ್ಣುಗಳು ಬಿಡೋಕ್ಕೆ ಶುರುವಾದಾಗ ಇಲ್ಲಿನವ್ರಿಗೂ ಅದು ನಿಧಾನಕ್ಕೆ ಇನ್ನೊಂದು 100, 200, 300, 400, 500 ವರ್ಷಕ್ಕೆ ಇಲ್ಲಿನವ್ರಿಗೂ ಅದು ತಮ್ಮ ಆಹಾರ ಆಗಿ ಒಂದು ಒಳ್ಳೆಯ ಆಹಾರ ಆಗ್ಬೋದು. ಆದರೆ ಮುಖ್ಯವಾಗಿ ಅದೇ ಆಗ್ತಾರೆ. ಇವಾಗ ಪೌಷ್ಟಿಕತೆ ಹೆಸರಲ್ಲೂ ಜನ ಜಾಸ್ತಿ ಕೇಳೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ರೈತರು ಏನಾಗೋಗಿದ್ದಾರೆ, ಕೊನೆಗೆ ಅವರಿಗೆ ಅವರ ಅನವಶ್ಯಕ ಅವಶ್ಯಕತೆಗಳನ್ನ ಪೂರೈಸೋದಕ್ಕೆ ಕೂಲಿ ಮಾಡ್ತಾಯಿದ್ದಾರೆ ರೈತರು. ರೈತ ಅನ್ನದಾತ ಆಗಬೇಕು ನಿಜ, ಆದರೆ ಹೆಂಗಾಗಿದೆ ಅಂದರೆ ಇವರು ಜೀತಗೆ ಮಾಡುವಂಥ, ಇವರು ಕೇಳೋ ಅನ್ನನ ಕೊಡುವಂಥ ಜೀತದಾಳಾಗೋಗ್ಬಿಟ್ಟಿದ್ದಾನೆ. ಯಾಕಂದರೆ ಇಲ್ಲಿ ಬರ್ಗರ್ ತಿಂತಾರೆ, ಪಿಜ್ಜಾ ತಿಂತಾರೆ, ಗೋಧಿ ಬೆಳಿಬೇಕು. ನೀನು ರೈತ ಇಲ್ಲಿ ಗೋಧಿ ಬೆಳೆಯೋಕ್ಕಾಗಲ್ಲ, ಈ ಮಣ್ಣಲ್ಲಿ ಈ ವೆದರಿಗೆ ಗೋಧಿ ಬೆಳೆಯೋಕ್ಕಾಗಲ್ಲ. ಎಲ್ಲಿಂದ ತರೋದು? ಹೋಗಿ ಎಲ್ಲ ಪಂಜಾಬ್ ಮೇಲೆ ಪ್ರೆಷರ್ ಹಾಕ್ತಾರೆ. ಪಂಜಾಬ್ ಮೇಲೆ ಏನು ಮಾಡ್ತಾರೆ? ಪಂಜಾಬಲ್ಲಿ ಕೊನೆಗೆ ಏನಾಗಿದೆ, ಇವತ್ತು ಅಲ್ಲಿಂದ ಅಮೃತ್ಸರಿಂದ ಡೆಲ್ಲಿಗೆ ಹೋಗೋ ಟ್ರೈನ್ಗೆ ಕ್ಯಾನ್ಸರ್ ಟ್ರೈನ್ ಅಂತ ಹೆಸರಿಟ್ಟಿದ್ದಾರೆ. ಯಾಕಂದರೆ ಅಷ್ಟು ಪೆಸ್ಟಿಸೈಡ್ ಬಳಕೆ. ನೀವು ಪಂಜಾಬಲ್ಲಿ ಸುಮ್ಮನೆ ಒಂದು ರೌಂಡು ರೋಡ್ ಟ್ರಿಪ್ ತೊಗೊಂಡ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬಯಲು ಬಯಲು ಬಯಲುಗಳು ಅಮೇರಿಕಾ ಥರ ಫುಲ್ ಎಲ್ಲ ಮಿಷಿನ್ಗಳನ್ನ ಇಟ್ಕೊಂಡು, ಟ್ರ್ಯಾಕ್ಟರ್ಗಳನ್ನ ಇಟ್ಕೊಂಡು ವ್ಯವಸಾಯ ನಡೆಸ್ತಾ ಇದ್ದಾರೆ. ಅಷ್ಟರಲ್ಲೂ ಫರ್ಟಿಲೈಸರ್ಸ್ ತುಂಬಿಸ್ತಾರೆ, ಅಷ್ಟರಲ್ಲೂ ಕೂತ್ಕೊಂಡು ಟ್ರ್ಯಾಕ್ಟರ್ಗಳಲ್ಲಿ ಪೆಸ್ಟಿಸೈಡ್ ಹೊಡಿತಾರೆ. ಸೊ ಇವತ್ತು ಅಲ್ಲಿರೋ ಜನಗಳಿಗೆ ಎಲ್ಲ ಬರಬಾರ್ದ ಕಾಯಿಲೆಗಳೆಲ್ಲ ಬಂದು ಕೂತಿವೆ. ಆ ಗೋಧಿಗಳನ್ನ ಅದು ಎಲ್ಲ ಸುಧಾರಿತ ವೆರೈಟಿಗಳು ಅಮೆರಿಕದವರು ಟೆಕ್ನಾಲಜಿ ಹೆಸರಲ್ಲಿ ರಿಸರ್ಚ್ ಮಾಡಿ ತಂದು ಬಿಟ್ಟಂಥ ಗೋಧಿಗಳು. ನಮ್ಮ ನೇಟಿವ್, ನಮ್ಮ ದೇಸಿ ತಳಿಗಳನ್ನ ಎಲ್ಲರೂ ಮರ್ತೋಗ್ಬಿಟ್ಟಿದ್ದಾರೆ. ಈಗ ಈ ನಮ್ಮ ಕಲೆಕ್ಟಿವ್ ಏನಿದೆ ಅದ್ರ ಮೂಲಕ ನಾವು ಒಂದು ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಜನ ಮಾಡ್ತಾ ಇದ್ದಾರೆ ಆ ಥರದ ಕೆಲಸ, ನಮ್ಮ ದೇಸಿ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡುವಂಥದ್ದು. ಸೊ ದೇಸಿ ತಳಿಗಳು ಆಯಾ ಜಾಗಕ್ಕೆ ಹೊಂದ್ಕೊಂಡಿರ್ತವೆ, ಆಯಾ ಜಾಗಕ್ಕೆ ಆಯಾ ಜಾಗದ ಜನಗಳಿಗೆ ಹೊಂದ್ಕೊಂಡಿರ್ತವೆ. ಸೊ ಅಂಥವನ್ನು ಒಂದಷ್ಟು ರಿವೈವ್ ಮಾಡಿ ಒಂದು ಹೇಳ್ತಾ ಇದ್ದೀವಿ ಈಗ ನಾವುಗಳು, ಇದು ನಿಮ್ಗಲ್ಲ, ಅದನ್ನು ಓಕೆ, ಇದು ದೇಸಿ ತಳಿ ಅನ್ನೋದ್ರೆ ಇದು ಉಳಿಸೋದಕ್ಕೋಸ್ಕರ ಇವಾಗ ಸ್ವಲ್ಪ ತಿಂತಾ ಇರಿ, ನೀವು ಅದನ್ನು ತಿನ್ನೋದಕ್ಕಿಂತ ಇದು ತಿನ್ನೋದು ವಾಸಿ ಅಂತ ಅಂದ್ಬಿಟ್ಟು ಹೇಳಿ ಒಟ್ಟಿನಲ್ಲಿ ದೇಸಿ ತಳಿಗಳನ್ನ ಉಳಿಸ್ಕೊಳ್ಳೋ ಒಂದಷ್ಟು ಕೆಲಸ ನಡೀತಾ ಇದೆ. ಫೈನಲ್ ಆಗಿ ಏನಂದರೆ ನಮ್ಮ ಜಾಗದಲ್ಲಿ ಬೆಳೆಯುವಂಥ ಊಟನೇ ನಮ್ಮ ಸರಿಯಾದ ಊಟ. ಅದೊಂದು ರೈತರ ದೃಷ್ಟಿಯಿಂದ ನೋಡೋಕೆ ಹೋದರೆ ರೈತರನ್ನ ಮೊದಲಿಂದನೂ ಉದ್ದೇಶಪೂರ್ವಕವಾಗಿ ಅವನ್ನ ಬಡವನಾಗಿ ಉಳಿಸ್ಕೊಂಡಿದ್ದೀವಿ ನಾವು. ಯಾಕೆ ಇವತ್ತು ವ್ಯವಸಾಯ ಎಷ್ಟು ಕಷ್ಟ ಆಗ್ತಾದೆ? ಮೊದಲು ನಾನು ರೈತರಲ್ಲಿ ಕೇಳ್ಕೊಳ್ಳೋದು, ಹೇಳೋದು, ರೈತರಿಗೆ ಹೇಳೋದಿಷ್ಟೇ ಏನಂದರೆ, ರೈತರು ರೈತರಾಗಿ ಉಳ್ಕೊಳ್ಬೇಕು. ಹಾಗಂತ ಅವರು ಉದ್ಧಾರ ಆಗಬಾರ್ದು, ಹಾಗಂತ ದೊಡ್ಡ ಮನುಷ್ಯ ಆಗಬಾರ್ದು ಅಂತೆಲ್ಲ ಪ್ರಶ್ನೆಗಳು ಬರ್ತವೆ. ಏನಾಗುತ್ತೆ ಅಂದರೆ ರೈತನ ಕೆಲಸಕ್ಕಿಂತ ಒಂದು ಇದೇನೇ ಇದೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಅಂತ ಅಂದ್ಬಿಟ್ಟು. ವ್ಯವಸಾಯ ಮಾಡೋದು ಎಲ್ಲ ಕೋಟಿ ವಿದ್ಯೆಗಳಿಂತ ದೊಡ್ಡ ವಿದ್ಯೆ, ತುಂಬ ದೊಡ್ಡ ಕೆಲಸ, ಊಟ ಕೊಡೋದು. ಯಾಕಂದರೆ ಮನುಷ್ಯನಿಗೆ ಬದುಕೋದಕ್ಕೆ ಅನ್ನ, ನೀರು, ಗಾಳಿ ಇವೇ ಮುಖ್ಯವಾದ ಅವಶ್ಯಕತೆಗಳು. ಅನ್ನ, ನೀರು, ಗಾಳಿ. ನೀರು ನಿಸರ್ಗ ಕೊಡುತ್ತೆ, ಗಾಳಿನೂ ನಿಸರ್ಗ ಕೊಡುತ್ತೆ. ಅದನ್ನು ಹಾಳು ಮಾಡೋದು ಜನಗಳು ಮಾಡ್ತಾ ಇದ್ದಾರೆ. ಅನ್ನ ರೈತನೇ ಬೆಳಿಬೇಕಾಗತ್ತೆ. ಸೊ ಅದೊಂದು ತುಂಬ ಪುಣ್ಯದ ಕೆಲಸ ಅವ್ನು ಮಾಡ್ತಾನೆ ರೈತ. ಹಾಗಾಗಿ ನೆಕ್ಸ್ಟ್ ಜನ್ರೇಷನ್ ಕೂಡ ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಅವ್ನು ನೆಕ್ಸ್ಟ್ ಜನ್ರೇಷನ್ ಕಂಟಿನ್ಯೂ ಮಾಡಬೇಕಾಗತ್ತೆ ಅಂತ, ಅಲ್ಲಿ ಆ ಜಾಗದಲ್ಲಿ ಸ್ವಾವಲಂಬಿತ ಕೃಷಿ ಏನಿದೆ, ಬೇರೆ ಹೊರಗಡೆಯಿಂದ ಒಳಸುರಿ ಇಲ್ಲದೆ, ಏನೋ ಇನ್ಪುಟ್ಸ್ ಏನೂ ಇಲ್ಲದೆ, ಬೇರೆಯವ್ರ ಮೇಲೆ ಯಾರ ಮೇಲೆ ಡಿಪೆಂಡ್ ಆಗದೆ, ತಾನೇ ತನ್ನ ಗೊಬ್ಬರಗಳನ್ನು, ತನ್ನ ಔಷಧಿಗಳನ್ನ ಎಲ್ಲನೂ ಮಾಡಿಕೊಂಡು ಯಾರ ಮೇಲೂ ಡಿಪೆಂಡ್ ಆಗದೆ ಅವನು ಬೆಳಿಬೇಕು ಅಂತಂದರೆ ಅವನ ಜ್ಞಾನ, ಅವನ ಪರಂಪರೆಯಿಂದ ಬಂದಂಥ ಜ್ಞಾನ. ಯಾಕಂದರೆ ಇವೆಲ್ಲ ಬಂದಿದ್ದು ಟೆಕ್ನಾಲಜಿ, ಫರ್ಟಿಲೈಸರು, ಪೆಸ್ಟಿಸೈಡ್ ಎಲ್ಲ ಬಂದಿದ್ದು 50-60 ವರ್ಷ ಹಿಂದೆ. ಅಮೆರಿಕಾದವರು ಅವ್ರಿಗೆ ಅವರ ಯುರೇನಿಯಂ ಫ್ಯಾಕ್ಟ್ರಿಗಳಲ್ಲಿ, ಬಾಂಬ್ ಮಾಡೋ ಫ್ಯಾಕ್ಟ್ರಿಗಳಲ್ಲಿ ಅವರು ಔಟ್ಪುಟ್ಸ್ ಇತ್ತು ಯೂರಿಯಾ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಇಲ್ಲಿ ತಗೊಂಬಂದು ಸುರಿದ್ರು ಫರ್ಟಿಲೈಸರ್ ಹೆಸರಲ್ಲಿ. ಅದಕ್ಕೆ ಮುಂಚೆ ಏನೂ ಇರಲಿಲ್ಲ, ಮುಂಚೆ ಬೆಳೀತಾ ಇದ್ರಲ್ಲ, ಮುಂಚೆ ತಿಂತಾಯಿದ್ರು, ಮುಂಚೆ ಬದುಕಿದ್ರು. ಸೊ ಮುಂಚೆ ಆಹಾರದ ಕೊರತೆ ಇತ್ತು ಅಂತೆಲ್ಲ ಸುಳ್ಳುಗಳವೆಲ್ಲ. ಇವನ್ನೆಲ್ಲ ತೊಗೊಂಡು ಇದನ್ನು ಬಿಸ್ನೆಸ್ ಮಾಡಿ ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ. ಯಾಕಂದರೆ ಫರ್ಟಿಲೈಸರ್ ಸಬ್ಸಿಡಿ ದೊಡ್ಡ ಗ್ಯಾಂಬ್ಲಿಂಗ್ ಇವತ್ತು, ಕೋಟ್ಯಾಂತರ ರೂಪಾಯಿ ಗ್ಯಾಂಬ್ಲಿಂಗ್ ಅದು ಫರ್ಟಿಲೈಸರ್ ಇಂಡಸ್ಟ್ರಿ ಅನ್ನೋದು. ಸೊ